ಬಹಳಷ್ಟು ಧಾರ್ಮಿಕ ಮತ್ತು ಶೈಕ್ಷಣಿಕ ಸಂಸ್ಥೆಗಳು ಇದ್ದಾವೆ ನಮ್ಮ ಭಾಗದಲ್ಲಿಯೂ ಸಹ. ಆ ಕರಾವಳಿ ಭಾಗದಲ್ಲಿ ಯಾವ ರೀತಿಯಾಗಿ ಉದ್ಯಮಶೀಲತೆಯನ್ನು ಅವರು ಮೈಗೂಡಿಸ್ಕೊಂಡಿದ್ದಾರೋ, ಅದೇ ರೀತಿಯಾಗಿ ನಮ್ಮ ಭಾಗದವರು ಸಹ ಮೈಗೂಡಿಸ್ಕೊಂಡು ಆ ಮೂಲಕ ಅಭಿವೃದ್ಧಿಯತ್ತ ದಾಪುಗಾಲಿಟ್ಟರೆ ಇಡೀ ಕರ್ನಾಟಕ ಸಹ ಅಭಿವೃದ್ಧಿ ಆಗುತ್ತೆ ಅನ್ನೋದು ನನ್ನ ಒಂದು ಆಶಯ. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಸಂಘ ಕಾರ್ಯನಿರ್ವಹಿಸ್ತಾ ಇದೆ. ಈ ಕಾರ್ಯ ಕಾರ್ಯದ ಈ ಸಂಘದ ಒಂದು ಎಲ್ಲ ಕಾರ್ಯಗಳಿಗೆ ಶುಭಾಶಯಗಳನ್ನು ಕೋರ್ತಾ, ಆ ಒಂದು ಸಂಘದ ಸದಸ್ಯನಾಗಿದ್ದಕ್ಕೆ ನನಗೆ ಹೆಮ್ಮೆ ಇದೆ ಮತ್ತು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಯ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಕೆಲಸ ಮಾಡ್ತೀವಿ ಅಂತಂದು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.
ಈ ಏರಿಯಾ ಆಟೋಮೆಟಿಕಲಿ ಡೆವಲಪ್ ಆಗುತ್ತೆ. ಎಲ್ಲ ಡೆವಲಪ್ಮೆಂಟ್ಗೂ ನೀರು ಮುಖ್ಯ. ಹಾಗಾಗಿ ಅಪ್ಪರ್ ಕೃಷ್ಣ ಪ್ರಾಜೆಕ್ಟು ಈಗ ಸ್ಟೇಜ್ ಒನ್ ಟೂ ಕಂಪ್ಲೀಟ್ ಆಗಿದೆ. ಸ್ಟೇಜ್ ತ್ರೀ ಒಳಗೆ ನೂರ ಎಪ್ಪತ್ತ್ಮೂರು ಟಿ ಎಮ್ ಸಿ ನಮ್ಮದು ಕೊಟ್ಟಿದ್ದಾರೆ. ಅದನ್ನು ಯೂಸ್ ಮಾಡೋದಕ್ಕೆ ನಮ್ಗೆ ದೊಡ್ಡ ಅಡ್ಡ ಆಗಿರೋದು ಗೌರ್ಮೆಂಟ್ ಆಫ್ ಇಂಡಿಯಾ. ಯಾಕಪ್ಪ ಅಂದ್ರೆ ಅವ್ರು ಗೆಜೆಟ್ ನೋಟಿಫಿಕೇಷನ್ನೇ ಹಾಕಿಲ್ಲ. ಗೆಜೆಟ್ ನೋಟಿಫಿಕೇಷನ್ ಆದರೆ ನಮ್ಗೆ ಹಕ್ಕುಪತ್ರ ಕೊಟ್ಟಂಗೆ ಆಗುತ್ತೆ. ಮೊದಲು ಗೌರ್ಮೆಂಟ್ ಆಫ್ ಇಂಡಿಯಾ ಅದಕ್ಕೆ ಕೊಡಬೇಕು. ಆಮೇಲೆ ನಮ್ಮ ದೊಡ್ಡ ಪ್ರಾಬ್ಲಮ್ ಅಲ್ಲಿರೋದು ಅದು ಸಂಪನ್ಮೂಲ, ಆರ್ಥಿಕ ಸಂಪನ್ಮೂಲ ಕ್ರೋಢೀಕರಿಸಬೇಕು. ಒಂದು ಲಕ್ಷ ಮೂವತ್ತು ಸಾವಿರ ಹೆಕ್ಟೇರ್ ಭೂಮಿ ಅಕ್ವೈರ್ ಮಾಡಬೇಕು. ಒನ್ ಥರ್ಡ್ ಬಾಗಲಕೋಟ್ ಅಕ್ವ ರಿಹ್ಯಾಬಿಲಿಟೇಟ್ ಮಾಡಬೇಕು. ಇಪ್ಪತ್ತು ವಿಲೇಜಸ್ ರಿಹ್ಯಾಬಿಲಿಟೇಟ್ ಮಾಡಬೇಕು. ಅದು ಮಾಡಿದ್ರೇ ಆಗೋದು. ಮತ್ತು ಗೇಟ್ ಐನೂರ ಇಪ್ಪತ್ತೈದಕ್ಕೆ ಎತ್ತರಿಸಬೇಕು. ನೀರು ಟ್ರಿಬ್ಯುನಲ್ಲೇ ಹೇಳಿದೆ, ಐನೂರ ಇಪ್ಪತ್ತೈದಕ್ಕೆ ಇಟ್ಕೊಂಡು ನಮ್ಗೆ ನೀವು ನೂರ ಎಪ್ಪತ್ತ್ಮೂರು ಕೊಟ್ಟಿರೋದು. ಹಾಗಾಗಿ ಟ್ರಿಬ್ಯುನಲ್ಲು ಆಂಧ್ರದವರು ಈಗ ಮಹಾರಾಷ್ಟ್ರನೂ ಸೇರ್ಕೊಂಡಿದ್ದಾರೆ, ಆ ಗೇಟು ಕಮ್ಮಿ ಮಾಡಬೇಕು ಅಂತ. ಈ ಕಮ್ಮಿ ಯಾವ ಕಾರಣಕ್ಕೂ ಸುಪ್ರೀಂ ಕೋರ್ಟ್ ಕೂಡ ಕಮ್ಮಿ ಮಾಡೋಂಗಿಲ್ಲ. ಇದು ಟ್ರಿಬ್ಯುನಲ್ ಆರ್ಡರ್ ಕೊಟ್ಟಿದ್ದಾರೆ, ಅವ್ರು ಟೆಕ್ನಿಕಲ್ ಪೀಪಲ್ಲು ಎಲ್ಲ ಲೆಕ್ಕಾಚಾರ ಹಾಕಿ ಕೊಟ್ಟಿದ್ದಾರೆ. ಅದನ್ನು ಕಮ್ಮಿ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ, ಅಷ್ಟು ಆಗಲೇಬೇಕು. ನಮ್ಗೆ ನೂರ ಎಪ್ಪತ್ತ್ಮೂರು ಕೊಟ್ಬಿಟ್ಟಿದ್ದಾರೆ. ಈಗ ಯಾವಾಗ ಆಂಧ್ರದವರು ತೆಲಂಗಾಣ ಆದ ತಕ್ಷಣ ತಕರಾರು ಎತ್ತಿದ್ರು, ಅವಾಗ ಟ್ರಿಬ್ಯುನಲ್ ಹೇಳಿಬಿಟ್ಟು ಕರ್ನಾಟಕಕ್ಕೆ ಮಹಾರಾಷ್ಟ್ರಕ್ಕೆ ಕೊಟ್ಟ ನೀರಲ್ಲಿ ಯಾವುದೂ ಚೇಂಜ್ ಇರಲ್ಲ, ಏನು ಚೇಂಜ್ ಇದ್ದರೂ ಆಂಧ್ರ ಕೊಟ್ಟಿದ್ದನ್ನು ಆಂಧ್ರ ತೆಲಂಗಾಣ ಹಂಚ್ಕೋಬೇಕು ಅಂತ ಕ್ಲಿಯರಾಗಿ ಹೇಳಿಬಿಟ್ಟಿದ್ದಾರೆ. ಹಾಗಾಗಿ ನಮಗೆ ಕೊಟ್ಟಿರೋ ಏನು ನೂರ ಎಪ್ಪತ್ತ್ಮೂರು ಟಿ ಎಮ್ ಸಿ ಅದು ಏನು ಕ್ಲಿಯರಾಗಿ ಹೇಳಿದ್ದಾರೆ. ಆಲ್ಮಟ್ಟಿ ಡ್ಯಾಮ್ ಐನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ಅಲ್ಲಿ ಎತ್ತರಕ್ಕೆ ಇದ್ದಾಗಲೇ ಆ ನೂರ ಎಪ್ಪತ್ತ್ಮೂರು ಬಳಸೋಕ್ಕೆ ಸಾಧ್ಯ ಅಂತಂತ. ಹಾಗಾಗಿ ಇದು ಚೇಂಜ್ ಆಗೋದಿಲ್ಲ. ಬಟ್ ಏನಂತ ಇದನ್ನು ಅಕ್ವೈರ್ ಮಾಡೋದಕ್ಕೆ ಬೇಕಾದಷ್ಟು ದುಡ್ಡು ಬೇಕು. More than one lakh crore ದುಡ್ಡು ಬೇಕು. ಸರ್ಕಾರ ಈಗ ಆರ್ಥಿಕ ಸಂಪನ್ಮೂಲ ಕ್ರೋಢೀಕರಿಸಬೇಕು, ಬೇರೆ ಕೆಲಸಗಳೆಲ್ಲ ನಿಲ್ಲಿಸಬೇಕು, ಇದಕ್ಕೆ ದುಡ್ಡು ಕೊಟ್ಟು ಬೇಗ ಮಾಡಬೇಕು. ಇಲ್ಲ ನಾವು ಭಿಕ್ಷೆ ಬೇಡಬೇಕು. ವರ್ಲ್ಡ್ ಬ್ಯಾಂಕ್ ಹತ್ರ ಹೋಗಬೇಕು, ಯು ಎನ್ ಡಿ ಪಿ ಹೋಗಬೇಕು, ಜಪಾನ್ ಹತ್ರ ಹೋಗಬೇಕು, ಇಲ್ಲ ನಬಾರ್ಡ್ ಹತ್ರ ಹೋಗಬೇಕು, ಇಲ್ಲ ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಆಗಬೇಕು. ಗೌರ್ಮೆಂಟ್ ಆಫ್ ಇಂಡಿಯಾದವರು ಇದನ್ನು ಒಪ್ಪಲೇಬೇಕು. ಯಾಕಂದರೆ ನಂಜುಂಡಪ್ಪ ಕಮಿಷನ್ ಹೇಳಿಬಿಟ್ಟಿದೆ, ಈ ಏರಿಯಾ ಎಲ್ಲ ಮೋಸ್ಟ್ ಬ್ಯಾಕ್ವರ್ಡ್ ಅಂತ ಹೇಳಿದೆ. ಹಾಗಾಗಿ ಇದನ್ನು ಉತ್ಪತ್ತಿ ಮೇಲೆ ವೃದ್ಧಿ ಆಗಬೇಕು ಅಂದರೆ ನೀರು ಬರಬೇಕು, ನೀರು ಬರಬೇಕು ಅಂದರೆ U K P state complete ಆಗಬೇಕು, ಅದಾಗಬೇಕು ಅಂದರೆ ಇದು ನ್ಯಾಷನಲ್ ಪ್ರಾಜೆಕ್ಟ್ ಆಗಬೇಕು. ಇದು ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ. ಇದಕ್ಕೆ ಪೂರಕವಾಗಿ ಇನ್ನೇನಪ್ಪ ಅಂದರೆ ಇದಕ್ಕೆ ಬೇಕಾದ ಸ್ಟಾಫು ಕೂಡ, ರೆವಿನ್ಯೂ ಸ್ಟಾಫು ನಮಗೆ ಲೋಕಲ್ ಇದೇ ಐದು ಜಿಲ್ಲೆಗೆ ಹಿಂದೆ ಹಿಂದೆ.
ಮೂವತ್ತ ನಾಲ್ಕು ವರ್ಷಗಳ ಕಾಲ ಯಶಸ್ವಿಯಾಗಿ ಸೇವೆ ಸಲ್ಲಿಸಿ ಎಮ್ ಎಲ್ ಎ ವೆಂಕಟಗೌಡರು ನಾನು ಇಂಡಿ.